ಬಸ್ಸಲ್ಲಿ ಹೋಗೋಕೆ ಈ ತರ MODERN ಬಟ್ಟೆಗಳನ್ನೆಲ್ಲ ಹಾಕೊಂಡು ಹೋಗಕ್ ಆಗ್ತಿರ್ಲಿಲ್ಲ. ದೊಡ್ಡವರು ತಪ್ಪು ಮಾಡಿ ಮಕ್ಕಳಿಗೆ ಶಿಕ್ಷೆ ಕೊಟ್ಟ ಹಾಗೆ ಎಚ್ ಐ ವಿ ಏಡ್ಸ್ ಮಕ್ಕಳನ್ನ ಬಿಸಾಕ್ಬಿಟ್ಟು ಹೊರಟೋಗೋರು.
ನೀವು ಯಾಕೆ ತೆರೆ ಹಿಂದೆ ನಿಂತ್ಕೊಂಡ್ರಿ ಅಂತ?
ಅವಾಗ ಯಾರ್ಯಾರು ಹೆಂಗ್ ಹೆಂಗ್ ಬಿಹೇವ್ ಮಾಡಿದ್ರು ಅನ್ನೋದು ಕೂಡ ಅವ್ರುಗಳಿಗೂ ಗೊತ್ತು. ಆದ್ರೆ ನಾನು ಅದನ್ನೆಲ್ಲ ಮೀರಿ ಒಬ್ಬ ನಿರ್ದೇಶಕಿಯಾಗಿ ಬೆಳೆದಾಗ ನಾನು ಯಾರ ಕಂಟ್ರೋಲ್ಗೂ ಸಿಗಲ್ಲ. ಯಾ ಎಲ್ಲಿ ನಾವ್ ಯಾರ ಜೊತೆ ಸಿಕ್ಕಾಕೊಂಡ್ಬಿಡ್ತೀವೋ ಅನ್ನೋ ಭಯ ಇರ್ತಿತ್ತು.
ಭಯ ಇರ್ತಿತ್ತು.
ಅದು ಕೆಲವ್ರು ಹೆಣ್ಮಕ್ಳಿಗೆ ಅದಿರುತ್ತದು.
Roopa Iyer ಬಗ್ಗೆ ನಮ್ಮ ಜರ್ನಲಿಸ್ಟ್ಗಳಿಗೆ ಗೊತ್ತು, ನಮಗೆ ವೈಯಕ್ತಿಕವಾಗಿಯೂ ಗೊತ್ತು. ಆದರೆ ಒಂದಷ್ಟು ನಮ್ಮದೇ ಆದಂಥ ಒಂದಿಷ್ಟು ಆಡಿಯನ್ಸ್ ಇದ್ದಾರೆ, ಅವ್ರಿಗೂ ಗೊತ್ತಾಗಲಿ. Roopa Iyer ಅವರ ಬಾಲ್ಯ, ಹುಟ್ಟು, ಶಿಕ್ಷಣ ಹೇಗಾಯಿತು, ಅವರು ಈ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ ಒಂದು ಪ್ರೇರಣೆ ಅಂತ ಇರುತ್ತೆ, ಅಥವಾ ಒಬ್ಬ ಯಾರಾದರೂ ಮುಖ್ಯ ಕಾರಣ ಅಂತ ಇರ್ತಾರೆ, ಅದು ಹೇ ಯಾರು, ಹೇಗಾಯಿತು ಅಂತ.
ಹ್ಮ್ ಹ್ಮ್ ಆ್ಯಕ್ಚುಲಿ ನಾನು ನಟಿಯಾಗಿ ಬರೋದಕ್ಕೆ ಮಾಡಿರೋದೇ ಬೆರಳೆಣಿಕೆ ಅಷ್ಟು ಸಿನಿಮಾ ನಾನು.
ಹ್ಞೂ
ಯಾಕೆಂದರೆ ಬರೀ ಫಿಲಮ್ ಇಂಡಸ್ಟ್ರಿಲೇ ಮಾತ್ರ ಇದ್ದೀನಿ, ನನ್ನ ಮೇನ್ ಸ್ಟ್ರೀಮ್ ಪ್ರೊಫೆಷನ್ ಅಂತ ನಾನು ಇಟ್ಕೊಂಡಿಲ್ಲ.
ಇಟ್ಕೊಂಡಿಲ್ಲ. ಹೌದು
ನಾನು ಮೊದಲಿಂದ ಅಮೇರಿಕಲ್ಲಿ ಕೆಲಸ ಮಾಡ್ತಿದ್ದವಳು ವಾಪಸ್ ಬಂದು ಇಪ್ಪತ್ತೆರಡು ವರ್ಷದ ಹಿಂದೆಯೇ ನಮ್ಮ ಮನೆ ಅನ್ನೋ ಟ್ರಸ್ಟನ್ನು ಸ್ಥಾಪನೆ ಮಾಡಿದೆ.
ಹೌದು
ಸೊ ಅದ್ರ ಮೂಲಕ ಚಾರಿಟಬಲ್ ಆ್ಯಕ್ಟಿವಿಟೀಸು ಮತ್ತು ಎಚ್ ಐ ವಿ ಇನ್ಫೆಕ್ಟೆಡ್ ಮಕ್ಕಳಿಗೆಲ್ಲ ಸಪೋರ್ಟ್ ಮಾಡ್ತಾ ಹೋದೆ.
ಮಾಡ್ಕೊಂಬಂದ್ರಿ. ಹೌದು,
ಸೊ ಆ ಮಕ್ಕಳನ್ನ ಭೇಟಿಯಾದಾಗ ಮೂಲತಃ ನಾನು ಡ್ಯಾನ್ಸ್ ನೃತ್ಯ ಕಲಾವಿದೆ, ಕ್ಲಾಸಿಕಲ್ ಡ್ಯಾನ್ಸರು.
ಕ್ಲಾಸಿಕಲ್ ಡ್ಯಾನ್ಸ್. ಹೌದು ಹೌದು.
ಸೊ ಅದ್ರ ಮೂಲಕ ನಾನು ಈ ಸ್ಪೆಷಲ್ ಮಕ್ಕಳನ್ನ ಭೇಟಿ ಮಾಡಿ ಅವ್ರಿಗೆಲ್ಲ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೆ.
ಹ್ಞೂ
ಫಿಸಿಕಲಿ ಚಾಲೆಂಜ್ಡ್ ಮಕ್ಕಳು ಮತ್ತು ವಿಕಲ ಚೈತನ್ಯ, ಅಂದರೆ ಅವ್ರನ್ನ ಸ್ಪೆಷಲ್ ಮಕ್ಕಳು ಅಂತಲೇ ನಾವು ಕರಿತೀವಿ.
ಹ್ಞೂ ಟ್ರೀಟ್ ಮಾಡ್ತಿದ್ವಿ.
ಸೊ ಆ ಮಕ್ಕಳಿಗೆ ನಾನು ಅದೆಲ್ಲ ಹೇಳ್ಕೊಡ್ಬೇಕಾದ್ರೆ ಅಲ್ಲಿ ಒಂದು ಮಗು ಎಚ್ ಐ ವಿ ಇನ್ಫೆಕ್ಟೆಡ್ ಮಗುನ ಭೇಟಿ ಮಾಡಿದೆ.
ಹ್ಞೂ
ಸೊ ಅದ್ರ ಬಗ್ಗೆ ಕ್ಯೂರಿಯಾಸಿಟಿ ಬಂದು ನಾನು ಏನಕ್ಕೆ ಅವ್ರಿಗೆ ಈ ಥರ ಕಾಯಿಲೆ ಬರುತ್ತೆ, ಅದು ಹೆಂಗೆ ಹೋಗುತ್ತೆ, ಹೋಗುತ್ತಾ ಇಲ್ವಾ, ಆಗ ತುಂಬ ಪೀಕಲ್ಲಿತ್ತು ನೈಂಟೀಸು ಆ್ಯಂಡ್ ಟೂ ತೌಸಂಡಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರಿಗೆ ಎಷ್ಟು ವರ್ಷ ಆಯುಸ್ಸಿರುತ್ತೆ, ಅದಕ್ಕೆ ಮೆಡಿಸನ್ ಇದೆಯಾ ಇಲ್ವಾ, ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಹೋದಾಗಲೇ ನಾನು ಮಾಡಿದಂಥ ಚಿತ್ರ ಮುಖಪುಟ.
ಹ್ಞೂ ಎಸ್,
ಅಂದರೆ ನಾನು ನಿರ್ದೇಶನ ಮಾಡಿದಂಥ ಮೊದಲ ಚಿತ್ರ.
ಮೊದಲ ಸಿನಿಮಾ
ಅದಕ್ಕೆ ಮುಂಚೆ ನಾನು ಪ್ರೊಡ್ಯೂಸ್ ಮಾಡಿ ಆ್ಯಕ್ಟ್ ಮಾಡಿದ್ದು ದಾಟು.
ದಾಟು. ಹ್ಞೂ
ದಾಟು ಫಿಲಮನ್ನು ತುಂಬ ಚೆನ್ನಾಗಿತ್ತು, ಕಾದಂಬರಿ ಆಧಾರಿತ ಚಿತ್ರ.
ಹೌದು.
ಅದಾದಮೇಲೆ ಮುಖಪುಟದಿಂದ ನಾನು ಫುಲ್ ಫ್ಲೆಡ್ಜಲ್ಲಿ ನಾರಾಯಣ್ ಹೊಸಮನೆ ಅವರು ಕೈ ಜೋಡಿಸಿದ್ರು ಮತ್ತು ಅದನ್ನ ಪ್ರೊಡಕ್ಷನ್ನು ಮಾಡಿ ನಾನು ನಿರ್ದೇಶನ ಮಾಡಿದಂಥ, ರಚಿಸಿ ನಿರ್ದೇಶಿಸಿದಂಥ ಚಿತ್ರ.
ಹ್ಞೂ ಮಾಡಿ ಅದಕ್ಕೆ ಸಾಕಷ್ಟು ವಿಶೇಷ ಮೆಚ್ಚುಗೆನೂ ಕೂಡ ಸಿಕ್ತು ಆ ಮುಖಪುಟಕ್ಕೆ.
ಯಾಕೆಂದರೆ ಅದು ಹೌದು, ಸ್ಟೇಟ್ ಅವಾರ್ಡ್, ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಎಲ್ಲ ಸಿಕ್ತು.
ಎಸ್.
ಮತ್ತೇನು ಅಂದರೆ ಆಗಿನ ಕಾಲದಲ್ಲಿ ನಾನು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಿತ್ತು.
ಹ್ಞೂ
ಈ ದೊಡ್ಡವರು ತಪ್ಪು ಮಾಡಿ ಮಕ್ಕಳಿಗೆ ಶಿಕ್ಷೆ ಕೊಟ್ಟ ಹಾಗೆ ಎಚ್ ಐ ವಿ ಏಡ್ಸ್ ಮಕ್ಕಳನ್ನ ಬಿಸಾಕ್ಬಿಟ್ಟು ಹೊರಟೋಗೋರು, ಅಥವಾ ಈ ಅಪ್ಪ ಅಮ್ಮ ನಾವು ಯಾರು ಅಂತ ಗುರುತಿಸ್ಕೊಳ್ದೆ ಸಮಾಜದಲ್ಲಿ ಭಯಕ್ಕೆ ಆತ್ಮಹತ್ಯೆ ಮಾಡ್ಕೊಂಬಿಡೋರು, ಅಜ್ಜಿ ತಾತನ ಜೊತೆ ಮಕ್ಕಳು ಬೆಳೀತಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂಥ ಮಕ್ಕಳಿಗೆ ಗೌರ್ಮೆಂಟ್ ಶಾಲೆಗಳಲ್ಲಿ ಓದೋಕ್ಕೆ ಅವ್ರಿಗೆ ಹಕ್ಕಿದೆ ಅನ್ನೋದ್ರ ಬಗ್ಗೆ ಹೋರಾಟ ಮಾಡಿ ನನ್ನ ಟ್ರಸ್ಟ್ ಮೂಲಕ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೆ.
ಹ್ಞೂ
ಹಾಗೆ ತುಂಬ ಇವೆಂಟ್ಸ್ ಮಾಡ್ತಿದ್ದೆ, ಮಿಸ್ ಕರ್ನಾಟಕ ಇವೆಂಟು ಇದೆಲ್ಲ.
ಓಕೆ. ಹೌದು. ಹ್ಞೂ
ಯಾಕೆಂದರೆ ಈ ಮಾಡೆಲ್ಸ್ ಅನ್ನಿಸ್ಕೊಳ್ಳೋರು ಮತ್ತು ಈ ಸ್ಪೆಷಲ್ ಮಕ್ಕಳನ್ನ ಮುಟ್ಕೊಂಡು ಆ ಸ್ಟಿಗ್ಮಾ ಹೋಗಬೇಕು, ಅದು ಕಂಟೀಜಿಯಸ್ ಅಲ್ಲ, ಇಂಥ ಮಕ್ಕಳನ್ನು ಮುಟ್ಕೊಂಡು ಅವ್ರ ಜೊತೇಲಿ ಇದ್ದು ಸಮಾಜದಲ್ಲಿ ನಾನೊಂದು ಒಳ್ಳೆ ಸ್ಥಾನಕ್ಕೆ ಸೇರ್ತೀನಿ ಅಂತ ಇವರೆಲ್ರಿಗೂ ಆ ಭಾವನೆ ಮೂಡಬೇಕು ಅನ್ನೋದಕ್ಕೆ ನಾನು ಅವಾಗಿಂತ ಜಾಸ್ತಿ ಫಿಲಮ್ಗಿಂತ ಜಾಸ್ತಿ ಸರ್ ನಾನು ಇವೆಂಟ್ಸ್ ಮಾಡು ಅಥವಾ ನನ್ನ ಟ್ರಸ್ಟ್ಗಳು ರನ್ ಮಾಡು, ಬೇರೆ ಕೆಲಸ ಮಾಡೋದ್ರಲ್ಲೇ ಜಾಸ್ತಿ ಇದ್ದೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಸಾಮಾಜಿಕವಾಗಿ. ಹೌದು. ಹ್ಮ್, ಹ್ಮ್, ಹ್ಮ್. ಕರೆಕ್ಟ್. ಫಸ್ಟು ನಿಮ್ಗೆ ಸಿನಿಮಾ ಮಾಡೋ ಆಸಕ್ತಿ ಹುಟ್ಟುತ್ತಲ್ವ, ಅದಕ್ಕೆ ಮನೆಯಿಂದ ಕೊಟ್ಟಂಥ ಪ್ರೇರಣೆ ಹೇಗಿತ್ತು ಅಂತ?
ಆ್ಯಕ್ಚುಲಿ ಮನೆಗಳಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಮೊದಲಿಂದ ಸಿ ಯಾರ್ದೋ ಮಾಡ್ತಿರ್ತಾರೆ ಫಿಲಮು, ಆ್ಯಕ್ಟ್ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಮೊದಲು ಅವಾಗ ಚಿಕ್ಕ ವಯಸ್ಸಿಂದ ಅದ್ರ ಬಗ್ಗೆನೂ ಭಯ ಇತ್ತು, ಕಳಿಸ್ತಾ ಇರಲಿಲ್ಲ.
ಹ್ಮ್. ಹೌದು. ಕಳಿಸ್ತಾ ಇರಲಿಲ್ಲ.
ಯಾಕೆ ಅಂದರೆ ಇವಾಗಿನ ಥರ ನನಗೆ ಯಾರೋ ಎಲ್ಲೋ ಸಿಕ್ಕಾಕೊಂಡ್ಬಿಟ್ಟೆ ಅಂದರೆ ಓಲಾ ಟಕ್ ಅಂತ ಬುಕ್ ಮಾಡ್ಕೊಂಬಿಡ್ಬೋದು, ಊಬರ್ ಬುಕ್ ಮನೆಗೆ ಹೋಗ್ಬಿಡ್ಬೋದು.
ಹ್ಮ್. ಬರ್ಬೋದು. ನಿಜ.
ಅವಾಗೆಲ್ಲ ಕಾರು ಅನ್ನೋದೇ ಆ್ಯಕ್ಸಸ್ ಇರ್ತಿರ್ಲಿಲ್ಲ ನಮಗೆ.
ಹೌದು.
ಕಾರ್ ಇರಲಿ ಫೋನೇ ಆ್ಯಕ್ಸಸ್ ಇರಲಿಲ್ಲ.
ಫೋನೇ ಆಕ್ಸೆಸ್ ಇರ್ತಿರ್ಲಿಲ್ಲ. ಹೌದು.
ಆವಾಗ ನಾವು ಇನ್ನೊಬ್ಬರೇ ಯಾರೋ ನಮ್ಮನ್ನು ಡ್ರಾಪ್ ಮಾಡಬೇಕು ಅನ್ನೋದು ಕಾಯಬೇಕಾಯಿತು, ಇಲ್ಲಾಂದರೆ ಬಸ್ಸಲ್ಲಿ ಹೋಗಬೇಕಿತ್ತು.
ಹ್ಮ್. ಹ್ಮ್, ಹ್ಮ್.
ಬಸ್ಸಲ್ಲಿ ಹೋಗೋಕ್ಕೆ ಈ ಥರ MODERN ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ಹೋಗೋಕೆ ಆಗ್ತಿರ್ಲಿಲ್ಲ.
ನಿಜ.
ಆಮೇಲೆ ಬೇಡ, ಒಂದು ಹುಡುಗಿ ಸೀರೆ ಉಟ್ಕೊಂಡು <clears throat> ಹೋದ್ರೂ ಕೂಡ ರಾತ್ರಿ ಹೊತ್ತು ಯಾವುದೋ ಒಂದೊಂದು ಬಸ್ ಇರ್ತಾಯಿತ್ತು ಅಷ್ಟು ದೂರ ಮನೆ ತನಕ.
ಹೊರಗೆ ಹೋದ್ರೂ. ಹ್ಮ್. ಹ್ಮ್.
ಆವಾಗೆಲ್ಲರೂ ನಾವು ಹೆದರ್ಕೊಂಡು ಹೆದರ್ಕೊಂಡು ಮನೆ ತಲುಪೋದೇ ಕಷ್ಟ ಆಗ್ತಿತ್ತು.
ನಿಜ. ಹ್ಮ್.
ಬಟ್ ಆ ಸಮಯದಲ್ಲೇ ನಾನು ಕಾಲೇಜಲ್ಲಿ ಬ್ಯಾಂಗ್ಳೂರ್ ಸೂಪರ್ ಮಾಡಲ್ ಆಗಿದ್ದೆ, ಮತ್ತು ಫ್ಯಾಷನ್ ಶೋಸ್ ಮಾಡ್ತಿದ್ದೆ, ಮತ್ತು ಡ್ಯಾನ್ಸ್ ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾಯಿದ್ದೆ ಎಲ್ಲನೂ.
ಹ್ಮ್. ಹ್ಮ್. ಹ್ಮ್.
ಬಟ್ ಆ ಒಂದು ಟೈಮಲ್ಲಿ ಏನಾಗ್ತಿತ್ತು, ಆ್ಯಕ್ಟ್ ಮಾಡೋದಕ್ಕೆ ಓಕೆ, ಬಟ್ ಅದಕ್ಕೂ ನಾನು ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಒಪ್ಕೊಳ್ಳಿಲ್ಲ.
ಹ್ಮ್, ಹ್ಮ್.
ಆ್ಯಕ್ಟ್ ಮಾಡಬೇಕು ಅನ್ನೋದಕ್ಕೆ ಭಯ ಇತ್ತು.
ಹ್ಮ್, ಹ್ಮ್.
ಅದಾದಮೇಲೆ ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗ ಖಂಡಿತ ಎಲ್ರದ್ದು ಇದ್ದೇ ಇರುತ್ತೆ, ಅಯ್ಯೋ ನೀನು ಜವಾಬ್ದಾರಿ ತೊಗೊಂಡು ಪ್ರೊಡಕ್ಷನ್ನು ಮಾಡಿ, ಪ್ರೊಡ್ಯೂಸು ಮಾಡಿ, ನಿರ್ದೇಶನನೂ ಮಾಡಿ, ಅದು ಹೇಗೆ ಓಡತ್ತೆ, ಓಡತ್ತಾ ಇಲ್ವಾ, ಜನರಿಗೆ ಏನು ಅಂದರೆ ಕೆಲಸ ಶುರು ಮಾಡೋಕ್ಕೆ ಮುಂಚೆನೇ ಸಕ್ಸಸ್ ಸಿಗತ್ತಾ ಇಲ್ವಾ ಅಂತ ಟಾರ್ಗೆಟ್ ಹುಡ್ಕೊಂಡು ಹೋಗ್ತೀವಿ.
ಕರೆಕ್ಟ್. ಏನೋ ಒಂದು ಮಾಡುವಾಗ ಫಸ್ಟ್ ಗೆದ್ದುಬಿಡ್ಬೇಕು.
ಆ ಭಯಕ್ಕೆ ಹ್ಞೂ ಆ ಭಯಕ್ಕೆ ಎಷ್ಟೋ ಜನ ಶುರುನೇ ಮಾಡಲ್ಲ.
ಹ್ಮ್, ಹ್ಮ್. ಹೌದು.
ಬಟ್ ಆದ್ರೂ ನನ್ನ ಎಲ್ಲ ಕರ್ಮಗಳನ್ನು ನನಗೆ ದೇವರೇ ನನಗೆ ಪ್ರಾರಂಭಿಸುವಂಥ ಪ್ರೇರೇಪಣೆ ಕೊಡೋದ್ರಿಂದ ನಾನು ಎಲ್ಲೂ ನಿಲ್ಲಿಸ್ತಿರ್ಲಿಲ್ಲ. ನನ್ನ ಇನ್ನರ್ ಎನರ್ಜಿ ಏನು ಹೇಳುತ್ತೋ ಅದ್ರ ಮಾತನ್ನು ಕೇಳಿಕೊಂಡು ನಾನು ಮುಂದಕ್ಕೆ ಹೋಗ್ತಾ ಇದ್ದೆ.
ಹ್ಮ್. ಹಾಗಾಗಿ ಆ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಯಿತು.
ಎಸ್.
ಆ್ಯಕ್ಚುಲಿ ತುಂಬ ಬ್ಯೂಟಿಫುಲ್ ಆಗಿರ್ತಕ್ಕಂಥ Roopa Iyer ಅವರು ಒಬ್ಬ ನಟಿಯಾಗಿ, ಹೀರೋಯಿನ್ ಆಗಿ ಆ ಕಾಲಕ್ಕೆ ಬಂದಿದ್ದರೆ ಚೆನ್ನಾಗಿರ್ತಿತ್ತು.
ಹ್ಞೂ
ನೀವು ಯಾಕೆ ತೆರೆ ಹಿಂದೆ ನಿಂತ್ಕೊಂಡ್ರಿ ಅಂತ?
<laughs> ಸರ್, ನಾನು ಈಗ ತಾನೇ ನಿಮ್ಗೆ ಹೇಳ್ದಂಗೆ ಆಗ ನಮಗೆಲ್ಲ ತುಂಬ ಭಯ ಇತ್ತು.
ಹ್ಮ್. ಹ್ಮ್.
Though I was in public ಮೀಡಿಯಮಲ್ಲಿದ್ದರು ನಾನು ತುಂಬ ಇವೆಂಟ್ಸು ಇಂಡಿಪೆಂಡೆಂಟಾಗಿ, ನೀವು ನಂಬಲ್ಲ, ಬರೀ ಆರು ಸಾವಿರ ರೂಪಾಯಿಗೆ ಮೈಸೂರು ಎಕ್ಸಿಬಿಷನಲ್ಲಿ ಮತ್ತು ಮೈಸೂರು ದಸರಾಲಿ ಪ್ರೋಗ್ರಾಮ್ ಎಲ್ಲ ಒಪ್ಕೋತಾ ಇದ್ದೆ.
ಹ್ಮ್. ಹ್ಮ್, ಹ್ಮ್.
ಆರು ಸಾವಿರಕ್ಕೆ ಡ್ಯಾನ್ಸ್ ಪ್ರೋಗ್ರಾಮು ಮಾಡು, ಫ್ಯಾಷನ್ ಶೋನು ಮಾಡು, ಇಲ್ಲಿಂದ ತಂಡನ ಒಂದು ಮೆಟೆಡೋರಲ್ಲಿ ಕರ್ಕೊಂಡು ಹೋಗು, ಎಷ್ಟು ಮಿಗ್ತಾಯಿತ್ತು, ಒಂದು ಐನೂರು ರೂಪಾಯಿ ಮಿಗೋದು, ಎಲ್ರಿಗೂ ಮಾಡಿಸ್ತಿದ್ರು.
ಹ್ಮ್. ಕಟ್ಕೊಂಡೋಗಿ. ಹ್ಮ್. ಹ್ಮ್. ಹ್ಮ್.
ಬಟ್ ಆದರೂ ನಂಗೊಂದು ತೃಪ್ತಿ ಯಾಕಿರ್ತಿತ್ತು ಅಂದರೆ ನಾನು ಇಂಡಿಪೆಂಡೆಂಟಾಗಿ ಬದುಕ್ತಿದ್ದೀನಿ, ಸೊ ನಾನು ಕಾಲೇಜಲ್ಲಿ ಓದ್ಕೊಂಡೇನೆ ನಾನು ಇಂಡಿಪೆಂಡೆಂಟಾಗಿ ದುಡೀತಿದ್ದೀನಿ ಅನ್ನೋದು ನನಗೊಂದು ತೃಪ್ತಿ ಇತ್ತು.
ಏನೋ ಮಾಡ್ತಾಯಿದ್ದೀನಿ. ಹಾಂ. ಹ್ಮ್. ಹ್ಮ್, ಹ್ಮ್.
ಸುಮ್ಮನೆ ನಾನು ಬ್ಯೂಟಿಫುಲ್ ಆಗಿದ್ದೀನಿ, ಓಕೆ ಹೋಗ್ಬಿಡ್ಬೇಕು, ಆ್ಯಕ್ಟ್ ಮಾಡಿಬಿಡ್ಬೇಕು ಅಂತ ಅನ್ನೋದು ಅದೇನೋ ನನಗೆ ಮೊದಲಿಂದ ಈ ಜನಾನೇ ಇಂಡಸ್ಟ್ರಿಲಿ ಆ ಭಯ ಹುಟ್ಟಿಸಿದ್ರು ಅನ್ಸುತ್ತೆ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಅಂದರೆ ಹೌದು.
ಯಾಕೆಂದರೆ ಹೆಣ್ಮಕ್ಳಿಗೆ ಹೆಂಗೆ ಸೇಫ್ಟಿ ಅನ್ನೋದು ಅವಾಗ ಫೋನ್ ಇಲ್ಲ, ಈಗಾದ್ರೆ ರೆಕಾರ್ಡ್ ಮಾಡ್ಕೋಬೋದು ಯಾರೋ ಮಾತಾಡ್ತಾರೆ ಅಂದರೆ, ಈಗ ಫೋ ಫೋಟೋ ತೆಕ್ಕೋಬೋದು, ಈಗ ಎಲ್ಲ ಕಡೆ C C T V camera ಇರುತ್ತೆ, ಮತ್ತು ಈಗೆಲ್ಲ ಹುಡುಗೀರೇ ಜೋರಾಗಿ ಓಡಾಡ್ತಿದ್ದಾರೆ.
ಆರಾಮ. ನಿಜ. ಹೌದು. ಹೌದು.
ಆದರೆ ಆಗಿನ ಕಾಲದಲ್ಲಿ ನಮಗೆ, ಆಗಿನ ಕಾಲ ಅಂದರೆ ಎಕ್ಸಾಕ್ಟ್ಲಿ ಒಂದು ಹದಿನೈದು ವರ್ಷದ ಹಿಂದೆ ಎಲ್ಲ ನಮಗೆ ತುಂಬ ಕಷ್ಟ ಇತ್ತು ಇಂಡಿಪೆಂಡೆಂಟಾಗಿ.
ಹ್ಮ್.
ಸದ್ಯ ನಾನು ಒಂದು ಟೂ ವೀಲರ್ ತೊಗೊಂಡು ನಾನು ಇಂಡಿಪೆಂಡೆಂಟಾಗಿ ಹೋಗುವಾಗಲೂ ನನ್ನ ಜೊತೆ ತುಂಬ ಜನ ಹುಡುಗರು ರೋಡಲ್ಲಿ ಮಿಸ್ಬಿಹೇವ್ ಮಾಡೋದು, ನಮಗೆ ಓವರ್ಟೇಕ್ ಮಾಡಿ ರ್ಯಾಗಿಂಗ್ ಮಾಡೋದು, ಅದೆಲ್ಲ ಮಾಡೋರು.
ಹ್ಮ್, ಹ್ಮ್.
ಅದಕ್ಕೆ I always use to feel ನಾನೇ ಒಂದು ನಂದೇನೋ ಚಿಕ್ಕದು ಮಾಡ್ಕೊಂಡು ಒಂದೊಂದೇ ಹೆಜ್ಜೆ ಬೆಳ್ಕೊಂಡು ಹೋಗೋದು ಬೆಟರ್.
ಹ್ಮ್, ಹ್ಮ್.
ನಾನು ಇನ್ನೊಬ್ಬರ ಕೈ ಕೆಳಗೆ ಸಿಕ್ಕಾಕೊಂಡ್ಬಿಟ್ಟಾಗ ಅವ್ರು ಹೇಳ್ದಂಗೆ ನಡ್ಕೋಬೇಕಾಗತ್ತೆ.
ಹ್ಮ್.
ನನಗೆ ತುಂಬ ಜನ ಇಂಟರ್ವ್ಯೂಗೂ ಕರೆದಿದ್ರು, ಎಲ್ರಿಗೂ ಗೊತ್ತು ಇಂಡಸ್ಟ್ರೀಲಿರೋರಿಗೆ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಅವಾಗ ಯಾರ್ಯಾರು ಹೆಂಗೆ ಹೆಂಗೆ ಬಿಹೇವ್ ಮಾಡಿದ್ರು ಅನ್ನೋದು ಕೂಡ ಅವ್ರುಗಳಿಗೂ ಗೊತ್ತು.
ಗೊತ್ತು. ನಿಜ.
ಹ್ಞೂ ಆದರೆ ನಾನು ಅದನ್ನೆಲ್ಲ ಮೀರಿ ಒಬ್ಬ ನಿರ್ದೇಶಕಿಯಾಗಿ ಬೆಳೆದಾಗ ನಾನು ಯಾರ ಕಂಟ್ರೋಲ್ ಗೂ ಸಿಗಲ್ಲ.
ಹ್ಮ್. ಹ್ಮ್. ಕರೆಕ್ಟ್.
ನಾನು ನನ್ನ ಜ್ಞಾನ ಉಪಯೋಗಿಸ್ಕೊಂಡು, ನನ್ನ ಬ್ಯೂಟಿಗಿಂತ ಹೆಚ್ಚಾಗಿ ಬ್ರೈನ್ ಉಪಯೋಗಿಸ್ಕೊಂಡು ನಾನು ಒಂದು ಹೆಜ್ಜೆ ಮೇಲಕ್ಕೆ ಬೆಳೀತಾ ಹೋದಾಗ ಆವಾಗ ನನಗೆ ಒಂದು ಸಮಾಜದಲ್ಲಿ ನನಗದೊಂದು ಚಿಕ್ಕ ವಯಸ್ಸಿಂದ ತುಂಬ ಕವಿಗಳೆಲ್ಲ ನನ್ನ ರೋಲ್ ಮಾಡೆಲ್ಸ್ ಆಗಿದ್ದರಿಂದ ನನಗೆ ಸಾಹಿತ್ಯದಲ್ಲಿ ನಾನೇ ಬರೀಬೇಕು, ನಾನು ಬೇರೆ ಥರದಲ್ಲಿ ಬೆಳಿಬೇಕು ಅನ್ನೋದು ಒಂದು ಆಸೆ ಇತ್ತು.
ಹ್ಮ್. ಹ್ಮ್, ಹ್ಮ್. ಹ್ಮ್. ಆಸಕ್ತಿ ಜಾಸ್ತಿ. ಹ್ಮ್.
ಇವಾಗಲೂ ಹೇಳ್ತಾರೆ ನಮ್ಮ ಮನೇಲೆಲ್ಲ ನೀನು ಆ್ಯಕ್ಟ್ ಮಾಡಬೇಕಿತ್ತು ಅಂತ. ನಾನು ರಾಜ್ಕುಮಾರ್ ಸರ್ನ ಭೇಟಿ ಮಾಡಿದಾಗಲೂ ಹೇಳಿದ್ನಲ್ಲ, ಅವ್ರು ಯಾವಾಗಲೂ ಹೇಳೋರು ನೀನು ಆ್ಯಕ್ಟ್ ಮಾಡೋಕ್ಕೆ ಬರಬೇಕು, ಅಂದರೆ ನಿನಗೊಂದು ಆ ಕಳೆ ಇದೆ, ನಿನ್ನ ಥರ ಹೆಣ್ಮಕ್ಳು ಬರಬೇಕಮ್ಮ ಅಂತ.
ಹ್ಮ್, ಹ್ಮ್. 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 ಹ್ಮ್, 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 ಹ್ಮ್. ಹ್ಮ್.
ಸೊ ಆ ಥರ ತುಂಬ ಜನ ಹೇಳೋರು. ಅದೇನೋ ಒಳಗಿದ್ದಿದ್ದು ಭಯ ಅನಿಸುತ್ತೆ. ನಾನು ಹೀರೋಯಿನ್ನಾಗ ಇನ್ಸೆಕ್ಯೂರಿಟಿ ಇರಲಿಲ್ಲ, ಇನ್ಫೀರಿಯಾರಿಟಿನೂ ಇರಲಿಲ್ಲ.
ಇನ್ಸೆಕ್ಯೂರ್ ಫೀಲ್ ಅಂತ. ಹಾಂ. ಓಕೆ.
ಆದರೆ ಯಾ ಎಲ್ಲಿ ನಾವು ಯಾರ ಜೊತೆ ಸಿಕ್ಕಾಕೊಂಡ್ಬಿಡ್ತೀವೋ ಅನ್ನೋ ಭಯ ಇರ್ತಿತ್ತು.
ಭಯ ಇರ್ತಿತ್ತು.
ಅದು ಕೆಲವ್ರು ಹೆಣ್ಮಕ್ಳಿಗೆ ಅದು ಇರುತ್ತದು.
ಆ್ಯಕ್ಚುಲಿ ಈಗೊಂದು ಮಾತು ಹೇಳಿದ್ರಿ ಮಾತಾಡ್ತಾ. ಅಂದರೆ ನಾನು ನಿರ್ದೇಶಕಿಯ ಆದಾಗ ಯಾರ ಕಂಟ್ರೋಲ್‌ನಲ್ಲೂ ಇರ್ತಾ ಇರಲಿಲ್ಲ.
ಕರೆಕ್ಟ್,
ಬಟ್ ಹೀರೋಯಿನ್ ಆದಾಗ ನಿರ್ದೇಶಕರ ಕಂಟ್ರೋಲಲ್ಲೂ ಬರ್ತಾಯಿದ್ರು, ಬೇರೆಯವರ ಕಂಟ್ರೋಲಲ್ಲೂ ಬರ್ತಾಯಿದ್ರು.
ಎಸ್ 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 ಎಲ್ರಿಗೂ ಹ್ಞೂ ಆ ಭಯ ಇರ್ತಿತ್ತು.
ಆ ಭಯ ಕಾಡ್ತಾ ಇತ್ತು ಬಹುಶಃ.
ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಅವಾಗ ನಮಗೆಲ್ಲ ಗಾಡ್ ಫಾದರು ಅಥವಾ ಜೊತೆಗೆ ಯಾರೋ ಒಬ್ಬರು ಅನ್ನೋದು ಬೇಕಾಗುತ್ತೆ.
ಇರಬೇಕಿತ್ತು. ಹೌದು.
ನಾವೆಲ್ಲೋ ಓಡಾಡ್ತಿದ್ದೀವಿ ಅಂತಂದು ಯಾರೇ ಹೀರೋಯಿನ್ ತೊಗೊಂಡ್ರು ಮನೇಲೇ ಇರಲಿ, ಅಪ್ಪ ಅಣ್ಣ ಮನೇಲೇ ಇರಲಿ ಅಥವಾ ಅಮ್ಮನೇ ಮನೇಲೇ ಇರಲಿ, ಯಾರೋ ಒಬ್ರದ್ದೊಂದು ಸಪೋರ್ಟ್ ಇರುತ್ತೆ, ಮಾರಲ್ ಸಪೋರ್ಟ್ ಆದ್ರೂ.
ಹ್ಮ್. ಹೌದು.
ಆಮೇಲೆ ಅವಾಗಿನ ಕಾಲದಲ್ಲಿ ಹಂಗಿರ್ತಿರ್ಲಿಲ್ಲ. ಅವಾಗ ಔಟ್ ಆಫ್ ಸ್ಟೇಷನೆಲ್ಲ ನಾವು ಶೂಟಿಂಗ್ ಹೋಗಬೇಕು ಅಂತ ಹೇಳಿದ್ರೆ ತುಂಬ ತುಂಬ ದಿನ ನಮ್ಮಮ್ಮ ಗೌರ್ಮೆಂಟ್ ಟೀಚರ್ ಆಗಿದ್ದರು, ಅವ್ರು ರಜಾ ಹಾಕ್ಬಿಟ್ಟು ಬರೋಕ್ಕಾಗ್ತಿರ್ಲಿಲ್ಲ.
ಹ್ಮ್, ಹ್ಮ್, ಹ್ಮ್. ಆಗ್ತಿರ್ಲಿಲ್ಲ.
ಸೊ ಈಗ ನಾನೊಬ್ಬಳೇ ಹೋಗ್ತೀನಿ ಅಂತಂದಾಗ ನನ್ನ ಜೊತೆ ಯಾರೂ ಇಲ್ಲ ಸಪೋರ್ಟಿಗೆ ಅಂತಂದಾಗ ಆ ಭಯ ಬಂದೇ ಬರುತ್ತೆ.
ಕರೆಕ್ಟ್. ಆಬ್ವಿಯಸ್ಲಿ.
ಹೆಂಗಪ್ಪ ನಾನು ಬೇರೆ ಊರಿಗೆಲ್ಲ ಹೋಗ್ಬೇಕು. ಆಮೇಲೆ ಇನ್ನೊಂದು ಅವ್ರು ಹೇಳ್ದಂಗೆ ನಾನು ಕಾಸ್ಟ್ಯೂಮ್ಗಳು ಹಾಕ್ಕೋಬೇಕು, ಅವ್ರು ಹೇಳ್ದಂಗೆ ನಾನು ಆ್ಯಕ್ಟ್ ಮಾಡಬೇಕು ಅಲ್ಲಂತ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಅದಕ್ಕೆ ನಾನು ಮುಖಪುಟ ಎಲ್ಲ ಮಾಡ್ಕೊಂಡಿದ್ದು ಹೆಂಗೆ ಅಂದರೆ ನನಗೆ ಬೇಕಾದಂಗೆ ಕತೆ ಬರ್ಕೊಂಡೆ,
ಹೌದು, ಹೌದು, ಹೌದು. ಅದು ಬಿಡಿ. ಅದು ಭಾವುಕತೆ ಹೆಚ್ಚಿಸೋದು ಮತ್ತು ಹಾರ್ಟಿಗೆ ಟಚ್ ಆಗೋಂಥ ಮೂವಿ ಕತೆ ಅದು. ಅದು ನಿಮ್ಮನ್ನು ನೀವು ಮಾಡ್ಕೊಂಡಾಗ ಅದು ನಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು.
ಇನ್ಕ್ಲೂಡಿಂಗ್ ಡೈಲಾಗ್ಸು ನನಗೆ ಹೆಂಗೆ ಬೇಕೋ
ಹ್ಮ್.
ನಿಜ ನಿಜ.
ಈಗ ನಾನು ಆಜಾದ್ ಭಾರತ್ಗೂ ಅಷ್ಟೇ, ನಂದೇ ಫಿಲಮ್ ಆಗಿರೋದ್ರಿಂದ ಪೇಟ್ರಿಯಾಟಿಕ್ ಫಿಲಮು, ದೇಶಭಕ್ತಿ ಇರೋದಕ್ಕೆ ನಿಜವಾಗ್ಲೂ ನನ್ನ ವ್ಯಕ್ತಿತ್ವನೇ ತೊಗೊಂಬಂದಲ್ಲಿ ಹಾಕಿ ಅದೇ ರೀತಿ ಡೈಲಾಗ್ ಬರ್ಕೋಬೋದು.
ಹ್ಮ್.
ಅದಕ್ಕೆ ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ತಿರ್ಗಾ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.